ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಚಟ್ನಿ ಅಥವಾ shenga hindi ಜೊತೆಗೆ heerekayi ennegayiನ ಮಾಡೋದನ್ನು ಸುಲಭವಾಗಿ ಹೇಳ್ಕೊಡ್ತೀನಿ. ಚಟ್ನಿ ರೆಸಿಪಿನ ಹಾಗೆ heerekayi ರೆಸಿಪಿನ ನನಗೆ ಉತ್ತರ ಕರ್ನಾಟಕದವರು ಹೇಳ್ಕೊಟ್ಟಿದ್ರು, ಅದರ ಪ್ರಕಾರ ನಾನು ಮಾಡಿ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮೊದಲು ಒಂದು ಕೆ ಜಿಯಷ್ಟು ಕಡಲೆ ಬೀಜ ಅಥವಾ ಶೇಂಗಾನ ತೊಗೊಂಡಿದ್ದೀನಿ. ಒಂದು ಬಿಸಿಯಾದ ಪ್ಯಾನ್ಗೆ ಈ ಶೇಂಗಾವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಮೀಡಿಯಮ್ ಉರಿನಲ್ಲಿ ಹುರ್ಕೊಳ್ಳಿ. ಶೇಂಗಾವನ್ನು ಹುರಿಯದೆ ಮಾಡಬಾರ್ದು, ಹುರಿದು ಮಾಡಿದ್ರೇ ಅದು ಟೇಸ್ಟ್ ಕೊಡುತ್ತೆ. ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಇಷ್ಟು ಕೆಂಪಗಾದರೆ ಸಾಕು. ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಅದು ಸಿಪ್ಪೆನ ಬಿಟ್ಕೋಬೇಕು, ಅಲ್ಲಿ ತನಕ ಹುರ್ಕೋಬೇಕು. ನೋಡಿ, ಈ ಥರ ಬಿಟ್ಕೊಂಡಿದೆ. ನಂತರ ಇದು ಬಿಸಿಯಾಗಿರುವಾಗಲೇ ಅದನ್ನು ಒಂದು ಬಟ್ಟೆ ಅಥವಾ ಬಟ್ಲ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕೈಯಿಂದ ಪ್ರೆಸ್ ಮಾಡಿ ಅದನ್ನು ಬಿ ಸಿಪ್ಪೆನ ಆದಷ್ಟು ತೆಕ್ಕೋಬೇಕು. ಆದಷ್ಟು ಸಿಪ್ಪೆನ ತೆಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ತೆಕ್ಕೊಳ್ಳೋದು. ಹೀಗೆ ಕೂಡ ಮಾಡ್ಕೋಬೋದು, ಅದು ಆಪ್ಷನಲ್ಲು. ನಾನು ತೆಗೆದಿದ್ದೀನಿ ಸ್ವಲ್ಪ ಮಟ್ಟಿಗೆ. ನಂತರ ಈ ಕಡಲೆ ಬೀಜನ ಮಿಕ್ಸಿಗೆ ಹಾಕ್ಕೊಂಡು ತರಿತರಿಯಾಗಿ ರುಬ್ಕೋಬೇಕು. ನೀರು ಹಾಕಬಾರ್ದು, ಹೀಗೆ ತರಿತರಿಯಾಗಿ ರುಬ್ಕೋಬೇಕು. ಪೂರ್ತಿ ಮಿಕ್ಸಿ ಜಾರ್ ತುಂಬ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳಿ, ಅಷ್ಟಾದರೆ ನೀಟಾಗಿ ಬರುತ್ತೆ. ನಂತರ ಇದಕ್ಕೆ ಎರಡು ಮೂರು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಸೇರಿಸ್ತಾ ಇದ್ದೀನಿ. ನಂತರ ಎರಡು ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ನಂತರ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಈ ಥರ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಹಿಡಿಯಷ್ಟು ಕರಿಬೇವು, ಖಾರಕ್ಕಾಗಿ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಅಚ್ಚ ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರು. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇದು ಬ್ಯಾಲೆನ್ಸ್ ಆಗೋದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೇಕು. ಒಂದು ಮೂರು ಚಮಚದಷ್ಟು ಬೆಲ್ಲನ ಸೇರಿಸಿದ್ದೀನಿ. ಇದೆಲ್ಲವನ್ನು ಸೇರಿಸಿ ಮತ್ತೆ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು. ಫುಲ್ ನುಣ್ಣಗೂ ಆಗಬಾರ್ದು, ಫುಲ್ ರಫಾಗೂ ಇರಬಾರ್ದು. ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಇಟ್ಟು ಒಂದು ಬಟ್ಲಲ್ಲಿ ಹರಡಿಡಿ. ಆಮೇಲೆ ಡಬ್ಬದಲ್ಲಿ ತುಂಬಿಟ್ಕೋಬೋದು. ಡೈರೆಕ್ಟಾಗಿ ಡಬ್ಬದಲ್ಲಿ ತುಂಬಿಟ್ಟರೆ ಜಾಸ್ತಿ ದಿವಸ ಬಾಳಿಕೆ ಬರಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಾದ್ಮೇಲೆ ತುಂಬಿಡಿ. ಇದು ತಿಂಗ್ಳುಗಟ್ಟಲೆ ಇಟ್ಟರು ಏನೂ ಆಗಲ್ಲ, ಹೊರಗಡೆನೇ ಇರ್ಬೋದು, ಚೆನ್ನಾಗಿರುತ್ತೆ. ನಂತರ heerekayi ennegayiನ ಮಾಡೋದು ನೋಡೋಣ ಹೇಗಂತ. ಜೋಳದ ರೊಟ್ಟಿಗೆ ಖಡಕ್ ರೊಟ್ಟಿ ಆಗಲಿ ಸಾಫ್ಟ್ ರೊಟ್ಟಿ ಆಗಲಿ ennegayi ಮತ್ತು shenga chutney ಬೆಸ್ಟ್ ಕಾಂಬಿನೇಷನ್ನು. ನಾವು ಜಾಸ್ತಿ ಬದನೆಕಾಯಿ ಎಣ್ಗಾಯಿನ ಮಾಡ್ತೀವಿ, ಆದರೆ ಇವತ್ತು heerekayi ennegayiನ ಮಾಡೋದನ್ನು ಹೇಳ್ಕೊಡ್ತೀನಿ. ಹೀರೆಕಾಯಿನ ಮೊದಲು ಈ ಥರ ಚೆನ್ನಾಗಿ ಸಿಪ್ಪೆನ ತೆಕ್ಕೊಂಡು ಅದನ್ನು ಕಟ್ ಮಾಡ್ಕೋಬೇಕು.
ಈ heerekayi ennegayiಗೆ ಮತ್ತು ಬದನೆಕಾಯಿ ಎಣ್ಣೆಗಾಯಿಗೆ ಡಿಫ್ರೆನ್ಸ್ ಇರುತ್ತೆ, ಎರಡೂ ಬೇರೆ ಬೇರೆ ರುಚಿಯಾಗಿರುತ್ತೆ, ಆದರೂ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡಿ. ಎಲ್ಲವನ್ನು ಈ ಥರ ಪ್ಲಸ್ ಮಾರ್ಕಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ನಂತರ ಒಂದು ಎರಡು ಡ್ರಾಪಷ್ಟು ಎಣ್ಣೆ, ಅದಕ್ಕೆ ಒಂದು ಹಿಡಿಯಷ್ಟು ಕಡಲೆ ಬೀಜ, ಒಂದು ಅರ್ಧ ಹಿಡಿಯಷ್ಟು ಬಿಳಿ ಎಳ್ಳು ಮತ್ತು ಒಂದು ಎರಡು ಇಂಚಷ್ಟು ಚಕ್ಕೆ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಚಟಪಟ ಅನ್ನೋ ತನಕ ಹುರಿದು ತಣ್ಣಗಾಗೋಕ್ಕೆ ಬಿಡಬೇಕು. ನಂತರ ತಣ್ಣಗಾದ ಮೇಲೆ ಅದನ್ನೆಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕಿ, ನಂತರ ಮಿಕ್ಸಿ ಜಾರ್ಗೆ ಒಂದು ಕಟ್ ಮಾಡಿರುವಂತಹ ಈರುಳ್ಳಿ, ಎರಡು ಕಟ್ ಮಾಡಿರುವಂತಹ ಟೊಮೆಟೊ, ಒಂದು ಚಮಚ ಕೆಂಪು ಮೆಣಸಿನ ಪುಡಿ, ಒಂದು ಚಮಚ ಗರಂ ಮಸಾಲ, ಕಾಲು ಸ್ಪೂನಷ್ಟು ಅರಶಿನ, ನಂತರ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ, ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಚಮಚದಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸ್ವಲ್ಪ ಹುಣಸೆಹಣ್ಣು, ನಂತರ ಇದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಒಂದು ಚಮಚದಷ್ಟು ಬೆಲ್ಲ. ಬೆಲ್ಲನ ಸ್ಕಿಪ್ ಮಾಡಬೇಡಿ, ಬೆಲ್ಲ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಂತರ ಅದನ್ನು ನೀರು ಹಾಕದೆ ರುಬ್ಕೊಂಡು ಈ ಥರ heerekayi ಒಳಗಡೆ ಫಿಲ್ ಮಾಡಬೇಕು. ಎಷ್ಟು ಹಿಡ್ಸತ್ತೋ ಅಷ್ಟು ಫಿಲ್ ಮಾಡಿ. ಇನ್ ಕೇಸ್ heerekayi ತುಂಬ ದಪ್ಪವಾಗಿದೆ ಅಂದರೆ ಅದನ್ನು ನಾಲ್ಕು ಪೀಸಾಗಿ ವಿಂಗಡಿಸಿ. ಈ ಥರನೇ ಮಾಡಬೇಕು ಅಂತಿಲ್ಲ, ನಾಲ್ಕು ಪೀಸಾಗಿ ಮಾಡಿದ್ರೂ ಚೆನ್ನಾಗೇ ಬರುತ್ತೆ, ಟೇಸ್ಟ್ಗೇನು ಡಿಫ್ರೆನ್ಸ್ ಇರಲ್ಲ. ಈ ಥರ ಮಾಡ್ಕೊಂಬಿಟ್ಟು ನಂತರ ಇನ್ನೊಂದು ಕಡೆ ಒಲೆ ಮೇಲೆ ಬಾಣಲಿನ ಇಟ್ಟು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು ಟೀ ಸ್ಪೂನಷ್ಟು ಸಾಸಿವೆನ ಹಾಕಿ ಅದು ಚಟಪಟ ಅಂತಿದ್ದ ಹಾಗೆಯೇ ಅದಕ್ಕೆ ಒಂದು ಚಮಚದಷ್ಟು ಜೀರಿಗೆ, ನಂತರ ಒಂದು ಚಮಚದಷ್ಟು ಕಡಲೆಬೇಳೆನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ಬಾಡಿದ ಮೇಲೆ ಅದಕ್ಕೆ ಕಟ್ ಮಾಡಿರುವಂತಹ ಈರುಳ್ಳಿನ ಸೇರಿಸ್ಬೇಕು. ಸಣ್ಣದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿನ ಸೇರಿಸಿದ್ರೆ ಅದು ಚೆನ್ನಾಗಿರುತ್ತೆ ಅಂತ ಸೇರಿಸ್ಕೊಂಡಿದ್ದೀನಿ. ಇದನ್ನು ಬೇಕಿದ್ರೆ ಸ್ಕಿಪ್ ಮಾಡ್ಬೋದು, ರುಬ್ಬೋದಕ್ಕೆ ಹಾಕ್ಕೊಂಡು ಇದಕ್ಕೆ ಸೇರಿಸ್ದೇನೂ ಇರಬಹುದು. ನೋಡಿ, ಈ ಥರ ನಾಲ್ಕು ಈರುಳ್ಳಿನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಹುರಿತಿದ್ದ ಹಾಗೆ ಅದಕ್ಕೆ ನಾವು ತುಂಬಿಟ್ಕೊಂಡಂತಹ ಹೀರೆಕಾಯಿನ ಸೇರಿಸ್ಕೋಬೇಕು. ಹೀರೆಕಾಯಿನ ತಿರುವಿ ಮುರುವಿ ಹಾಕಿ ಎಲ್ಲ ಕಡೆ ಬೇಯೋ ಥರ ನೋಡ್ಕೋಬೇಕು, ಸೀದಾ ಹೋಗಬಾರ್ದು. ಸಣ್ಣ ಉರಿಯಲ್ಲಿ ಇದನ್ನು ಮಾಡ್ಕೊಳ್ಳಿ.
ನಂತರ ಇದು ಒಂದು ಏಯ್ಟಿ ಪರ್ಸೆಂಟ್ನಷ್ಟು ಬೇಯ್ತಿದ್ದ ಹಾಗೆ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸಿ, ನಾವು ಮಸಾಲೆ ಉಳಿಸ್ಕೊಂಡಿದ್ವಲ್ಲ ಆ ಮಸಾಲೆನ ಇದ್ರ ಮೇಲ್ಗಡೆ ಹಾಕಿ ನಮಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಹಾಗೆ ಒಂದು ಏಳೆಂಟು ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳಿ. ಹಾಗೆ ಮುಚ್ಚಿ ಬೇಯಿಸೋದ್ರಿಂದ ಹೀರೆಕಾಯಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಮುಚ್ಚಿ ಬೇಯಿಸ್ತೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ಮಾಡಿದ್ರೆ ಸಾಕು, ಫಟಾಫಟ್ ಅಂತ ಹೀರೆಕಾಯಿ ಎಣ್ಗಾಯಿನ ತಿನ್ಬಹುದು. ನೋಡಿ, ಜೋಳದ ರೊಟ್ಟಿ ಜೊತೆ ಬೆಸ್ಟ್ ಕಾಂಬಿನೇಷನ್ನು. ಉಪ್ಪಿನಕಾಯಿ, ಮೊಸರು, ಹೀರೆಕಾಯಿ ಎಣ್ಗಾಯಿ ಮತ್ತು shenga chutney ಸೂಪರ್ ಕಾಂಬಿನೇಷನು. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. Thank you.